ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ಜಾತಿ ಗಣತಿ ಸರ್ವರ್ ಇಲ್ಲದ ಕಾರಣಕ್ಕೂ ಪೇಚಾಡುತ್ತಿರುವ ಶಿಕ್ಷಕರು. ಹೌದು ವೀಕ್ಷಕರೇ, ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಕೋಡೇಲ್ ಹೊಸಪೇಟೆ ಗ್ರಾಮದಲ್ಲಿ ಜಾತಿ ಗಣತಿ ಮಾಡುವ ಬಂದ ಶಿಕ್ಷಕರು ಸರ್ವರ್ ಸಮಸ್ಯೆಯಿಂದ ಪೇಚಾಡುತ್ತ ದೃಶ್ಯ ತಾವು ನೋಡಬಹುದು. ಈ ಸಂದರ್ಭದಲ್ಲಿ ವಿವಿಧ ಗ್ರಾಮ ಹಾಗೂ ರಾಣೆಬೆನ್ನೂರು ತಾಲೂಕಿನಿಂದ ಆಗಮಿಸಿದ್ದ ಶಿಕ್ಷಕರು ನಮ್ಮ ವಾಹಿನಿಗೆ ಮಾತನಾಡಿ ಹೆಚ್ಚಿನ ಮಾಹಿತಿ ಹಂಚಿಕೊಂಡರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Ranebennur.
ಸರ್ವೆಗೆ ಸಂಬಂಧಪಟ್ಟಂತೆ ಮನೆಗಳನ್ನ ನಾವು ಪೃತ ಆ್ಯಪ್ ಮೂಲಕ ಎಲ್ಲ ಬರೆದುಕೊಂಡು ಬಂದು ರಾತ್ರಿ ಎಲ್ಲ ವರ್ಕ್ ಮಾಡಿ ಕಂಪ್ಲೀಟ್ ಮಾಡ್ಕೊಂಡು ಬಂದು ಪೃತ ಆ್ಯಪ್ ಮತ್ತು ಸರ್ವೆ ಆ್ಯಪ್ ಮೂಲಕ ಸರ್ವೆಗೆ ಬಂದಾಗ ಇಲ್ಲಿ ಶಕುಂತಲಾ ಹಿರೇಮಠ ಎಂತಕ್ಕಂಥವರ ಮನೆಗೆ ಬಂದಾಗ ಆ ಮನೆಯ ಸಂಪೂರ್ಣ 60 ಪ್ರಶ್ನೆಗಳ ಪ್ರಶ್ನಾವಳಿಯನ್ನ ನಾವು ಆನ್ಲೈನ್ ಮೂಲಕ ಅಪ್ಲೋಡ್ ಮಾಡಿ ಸಬ್ಮಿಷನ್ ಕೊಡುವಾಗ ಬರೀ ತಿರುಗ್ತಾ ತಿರುಗ್ತಾ ಆ್ಯಪ್ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ವರ್ಕ್ ಮಾಡ್ತಾ ಇರ್ತಕ್ಕಂಥದ್ದನ್ನು ಸುಮಾರು 15 ಗಣಿತದಾರರು ನಾವು ಸಾಕ್ಷೀಕರಣ ಮಾಡ್ತಾ ಇದೀವಿ. ಇದ್ರ ಜೊತೆಗೆ ನಮಗೆ ಸರ್ವೆಗೆ ಒಂದು ಮನೆ ಬೆಳಿಗ್ಗೆ 7:45ರಿಂದ ಈಗ ಸುಮಾರು 1 ಗಂಟೆ, ಮಧ್ಯಾಹ್ನ 1 ಗಂಟೆವರೆಗೂ ಆದಾಗ ಈಗ ಒಂದನೇ ಮನೆ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಅದು ನಾವು ಮರಳಿ ಮತ್ತೆ ಆ್ಯಪ್ನಿಂದ ಹೊರಬಂದು ಒಳ ಹೋದಾಗ ಅದು ಒಂದು ಮನೆ ಆಗಿರ್ತಕ್ಕಂಥದ್ದನ್ನ ಕಂಪ್ಲೀಟ್ ತೋರಿಸ್ತಾ ಇದೆ. ಈ ರೀತಿಯಾಗಿ ಸರ್ವೆ ಕಾರ್ಯ ಅತ್ಯಂತ ಚಿಕ್ಕದಾಗಿ ಮತ್ತು ತೀವ್ರ ನಿಧಾನಗತಿಯಲ್ಲಿ ನಡೀತಾ ಇದೆ. ಇಂಥ ಕಾರ್ಯಕ್ಕೆ ದಯಮಾಡಿ ಇಲಾಖೆ ಪೂರ್ಣ ಗಮನ ಹರಿಸಿ ಅತ್ಯಂತ ತುರ್ತಾಗಿ ಕಾರ್ಯ ನಡೀಲಿಕ್ಕೆ ಬೆಳಿಗ್ಗೆ 7:45ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ಕೂಡ ಒಂದೇ ಮನೆ ಒಬ್ಬ ಸರ್ವೇದಾರನಿಗೆ ಕಂಪ್ಲೀಟ್ ಆಗಿದ್ದು ಆದಲ್ಲಿ ಸುಮಾರು ಒಂದು ತಿಂಗಳ ಅಲ್ಲ, ಒಂದು ವರ್ಷಗಳ ಕಾಲ ನನಗೆ ಕೊಟ್ಟಿರ್ತಕ್ಕಂಥ 150 ಮನೆಗಳನ್ನು ಕಂಪ್ಲೀಟ್ ಮಾಡ್ತಕ್ಕಂಥ ಅವಧಿ ಬೇಕಾಗುತ್ತೆ. ಆದ್ದರಿಂದ ದಯವಿಟ್ಟು ಇಲಾಖೆ ಗಮನ ಹರಿಸಿ ಮತ್ತು ಮೇಲಾಧಿಕಾರಿಗಳು ಗಮನ ಹರಿಸಿ ಈ ಆ್ಯಪ್ ಅನ್ನ ಅತ್ಯಂತ ಫಾಸ್ಟ್ ಆಗಿ ವರ್ಕ್ ಮಾಡುವಂತೆ ತಾವು ಸಹಕರಿಸಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನನ್ನ ಜೊತೆಗೆ ಅನೇಕ ಗಣಿತದಾರರಿದ್ದಾರೆ. ಆ ಗಣಿತದಾರರು ವರ್ಕ್ ಆಪ್ ಮಾಡ್ತಾನೆ ಇಲ್ಲ, ವರ್ಕ್ ಓಪನ್ ಆಗ್ತಾನೆ ಇಲ್ಲ. ಯಾವುದೋ ಇವೆಲ್ಲ 15-20 ಜನರ ಪೈಕಿ ನಮ್ದೊಂದು ಸ್ವಲ್ಪ ಓಪನ್ ಆಗಿ ಇಷ್ಟು ಮುಂಜಾನೆ ಒಂದೇ ಒಂದು ಮನೆಯನ್ನ ಎಲ್ಲಾ ಗಣಿತದಾರರು ಸೇರಿ ಮೇಲ್ವಿಚಾರಕರು ಇರುವರು ಸೇರಿ ಪ್ರಯತ್ನ ಮಾಡಿದಾಗ ಒಂದು ಮನೆ ಮಾತ್ರ ಆಗಿರ್ತಕ್ಕಂಥ ಕಂಡು ಬಂದಿದೆ. ಉಳಿದೆಲ್ಲ ಗಣಿತದಾರರಿಗೆ ಯಾವುದೇ ಕಾರಣಕ್ಕೂ ಓಪನ್ನೇ ಆಗ್ತಿಲ್ಲ. ದಯವಿಟ್ಟು ಇದನ್ನ ಇಲಾಖೆ ಮೇಲಾಧಿಕಾರಿಗಳು ಗಮನ ಹರಿಸಿ ಯಶಸ್ವಿ ಮಾಡಿಕೊಡ್ಲಿಕ್ಕೆ ತಾವು ಈ ಆಪ್ ಅನ್ನ ಅತ್ಯಂತ ತೀವ್ರತರವಾಗಿ ಕೆಲಸ ನಿರ್ವಹಿಸುವಂತೆ ತಾವು ಗಮನ ಹರಿಸಬೇಕಂತೇಳಿ ಗಣಿತದಾರರು ಮತ್ತು ಮೇಲ್ವಿಚಾರಕರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. ನನ್ನ ಹೆಸರು NN ಅಣ್ಣೇರ್ ಅಂತೇಳಿ, ಗಣಿತದಾರರು, ಕೋಡಿಯಾಲ್ ಹೊಸಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಕೋಡಿಯಾಲ.
ಸರ್, ನನ್ನ ಹೆಸರು ರಾಜು ಉಕ್ಕುಂದ್ ಅಂತ. ನಾನು ಮೇಲ್ವಿಚಾರಕರಾಗಿ ಕೋಡಿಯಾಲ್ ಗ್ರಾಮದಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. ನಮ್ಮದು ಶಿಕ್ಷಣ ಇಲಾಖೆ. ಇಲ್ಲಿ ನನ್ನ ಅಂಡರಲ್ಲಿ 15 ಜನ ಗಣಿತಿದಾರರು ಬಂದಿದ್ದಾರೆ. ಆ ಗಣಿತಿದಾರರು 15 ಜನ ಬೆಳಗಿಂದ 9 ಗಂಟೆಯಿಂದ ಬಂದು ಟ್ರೈ ಮಾಡಿದರು. ಯಾವುದೇ ಆ್ಯಪ್ ಇನ್ಸ್ಟಾಲ್ ಆಗ್ತಾ ಇಲ್ಲ, ಓಪನ್ ಆಗ್ತಾ ಇಲ್ಲ, ಎಲ್ಲರದು ಎರರ್ ಅಂತ ಬರ್ತಾ ಇದೆ. ಒಂದು ಅಚಾನಕ್ ಇಷ್ಟು ಮಂದಿಯಲ್ಲಿ ಒಂದು ಮನೆ ಪೂರ್ಣಗೊಂಡ್ರು ಕೂಡ ಅದು ಕಂಪ್ಲೀಟ್ ಅಂತಂದು ಆಗಲಿಲ್ಲ. ಆ ನಿಟ್ಟಿನಲ್ಲಿ ನಮಗೆ ಮಾಡೋಕೆ ಹೆವಿ ಆಗ್ತದೆ. ಅದಕ್ಕೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಗಮನ ವಹಿಸಿ ಇದಕ್ಕೆ ಸಂಬಂಧಿಸಿದ ಆ್ಯಪನ್ನು ಅಪ್ಡೇಟ್ ಮಾಡಿ, ಸ್ಪೀಡ್ ಮಾಡಿ, ಅಪ್ಡೇಟ್ ಮಾಡಿ ನಮ್ಗೆ ಮಾಡಿದರೆ ಬೇಗ ವರ್ಕ್ ಆಗ್ತೈತಿ. ನಾವು ಅದು ಕೆಲವೇ 15 ದಿನಗಳಲ್ಲಿ ಹಬ್ಬ ಹರಿದಿನಗಳನ್ನು ಬಿಟ್ಟು ನಮ್ಮೆಲ್ಲ ಶಿಕ್ಷಕರು ನಮ್ಮ ಪ್ರಮುಖವಾದ ಹಬ್ಬ ದಸರಾ ಹಬ್ಬ ಅದನ್ನು ಬಿಟ್ಕೊಂಡು ಕೂಡ ನಾವು ಇಷ್ಟೆಲ್ಲ ವರ್ಕ್ ಮಾಡ್ತೇವೆ. ಇಲಾಖೆ ಆದೇಶವನ್ನು ಫಾಲೋ ಮಾಡ್ತದೆ. ಈ ನಾವು ಫಾಲೋ ಮಾಡ್ತಾ ಇದ್ದಕ್ಕೆ ಇಲಾಖೆ ಅಧಿಕಾರಿಗಳು ಗಮನ ಹರಿಸಿ ಇದನ್ನ ಬೇಗನೆ ಆ್ಯಪನ್ನು ಸ್ಪೀಡ್ ಮಾಡಿ ಬೇಗ ವರ್ಕ್ ಮಾಡಿದ್ರೆ ನಮಗೂ ಖುಷಿ ಆಗ್ತೈತೆ. ನಮ್ದು ಮನೆಯಾದ ನಮ್ಮದೇ ಸ್ವಲ್ಪ ಕೆಲಸಗಳಿರ್ತವೆ. ಈ ಹಗಲೆಲ್ಲ ಇದನ್ನೇ ಮಾಡಿ 24 ಗಂಟೆನೇ ಇದನ್ನೇ ಮಾಡೋಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ದಯಮಾಡಿ ಹೇಳ್ತೇನೆ, ಮೇಲಾಧಿಕಾರಿ ಗಮನ ಹರಿಸಿ ಈ ಒಂದು ಆ್ಯಪನ್ನು ಸ್ಪೀಡ್ ಮಾಡಿದರೆ ಬೇಗ ಮುಗಿಸ್ಬೋದು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾರೆ.
ಹೆಸರು ಮಾರುತೇಶ. ನೆಲವಾಗ್ಲ ಶಾಲೆಯಲ್ಲಿ ನಾನು ಸಹ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನದು ಕೋಡಿಯಾಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ನನ್ನ ಗಣತಿ ಕಾರ್ಯ ಬಂದಿರುತ್ತೆ. ನಾನು ಬೆಳಿಗ್ಗೆಯಿಂದ ಬಂದು ಇಲ್ಲಿ UID ನಂಬರ್ಗಳನ್ನ ಹುಡುಕಿದ್ರು ಮನೆಗಳು ಎಲ್ಲದಾವೆ ಅಂತ ಇಲ್ಲಿವರೆಗೂ ಸಹ ಸಿಗ್ತಾ ಇಲ್ಲ. ಇದನ್ನ ತೋರ್ಸಕ್ಕೂ ಸಹ ಯಾರು ನಮಗೆ ಹೆಲ್ಪ್ ಮಾಡ್ತಾ ಇಲ್ಲ. ಮನೆಗಳು ಎಲ್ಲದಾವೆ ಆ ಮ್ಯಾಪಿಂಗ್ ನಲ್ಲಿ ಅದನ್ನ ಹುಡುಕಿಂತವ್ರು ಅಲ್ಲಿಯೂ ಸಹ ಸ್ಟಿಕ್ಕರ್ ಹಂಚಿಲ್ಲ. ಎಲ್ಲಾ ಮನೆಗಳನ್ನು ನಾನು ಹುಡುಕಿದ್ರು ನನಗೆ ಬಂದಂತ ಆ UID ನಂಬರಿನ ಮನೆಗಳಲ್ಲಿ ಸಿಗ್ತಾ ಇಲ್ಲ. ಇದಕ್ಕ ಯಾರಾದ್ರೂ ಮೇಲ್ವಿಚಾರಕರ ಈ ಮನೆಗಳನ್ನ ತೋರಿಸ್ತಕ್ಕಂತ ವ್ಯವಸ್ಥೆಯನ್ನ ಮಾಡ್ಬೇಕು. ಇಲ್ಲ ನಮಗೆ ನಮ್ಮ ಗ್ರಾಮಕ್ಕೆ ನಮ್ಮನ್ನ ವಹಿಸ್ಕೊಟ್ಟಿದ್ರೆ ನಾವು ಈ ಯಾವುದೇ ತೊಂದರೆ ಆಗದಂಗೆ ನಾವು ಎಲ್ಲಾ ಕಾರ್ಯವನ್ನು ನಿರ್ವಹಿಸ್ತಾ ಇದ್ವಿ.
ಬೇರೆ ಗ್ರಾಮ ಆದಾಗ ಬೇರೆ ಗ್ರಾಮ.
ಇದು ಬೇರೆ ಗ್ರಾಮಕ್ಕೆ ನಮ್ಮನ್ನು ಕೊಟ್ಟಿರೋದ್ರಿಂದ ಏರಿಯಾಗಳು ನಮಗೆ ಸರಿಯಾಗಿ ಸಿಗ್ತಾ ಇಲ್ಲ ಹಾಗೂ ಮನೆಗಳು ಸಿಗ್ತಾ ಇಲ್ಲ. ಇದಕ್ಕೆ ಯಾವ ಒಂದು ಸೂಕ್ತ ಕ್ರಮವನ್ನು ತೆಗೆದುಕೊಂಡು ಇಲಾಖೆ ನಮಗೆ ಸಹಕರಿಸುತ್ತೆ, ಇಲಾಖೆ ಬಿಟ್ಟು ವಿಚಾರ. ಈಗ ಬೇರೆ ಜಿಲ್ಲೆಗಳಲ್ಲಿ 59 ವರ್ಷ ವಯೋನಿವೃತ್ತಿಗೆ ಬಂದಂತ ಶಿಕ್ಷಕರನ್ನ ಈ ಒಂದು ಗಣತಿ ಕಾರ್ಯನ ಕೈಬಿಟ್ಟಿದ್ದಾರೆ. ಆದರೆ ನಮ್ಮ ತಾಲೂಕಿನಲ್ಲಿ ನಮ್ಮನ್ನ ಒತ್ತಡದಿಂದ ಬೇಡ ಅಂತ ಅಂದ್ರೂ ಸಹ ಒತ್ತಡದಿಂದ ಈ ಕಾರ್ಯಕ್ಕೆ ನಮ್ಮನ್ನು ನಿಯೋಜನೆ ಮಾಡಿದ್ದಾರೆ. ನಾವು BLO ಕರ್ತವ್ಯವನ್ನು ಸಹ ನಿರ್ವಹಿಸ್ತಾ ಇದ್ದೀವಿ. ಅದನ್ನು ಇದನ್ನ ನಿರ್ವಹಿಸ್ಲಿಕ್ಕೆ ನಮ್ಗೆ ತುಂಬಾ ತೊಂದರೆನೂ ಸಹ ಆಗ್ತಾ ಇದೆ. ನಮಗೆ ಆರೋಗ್ಯ ಸಮಸ್ಯೆನೂ ಸಹ ಇದೆ. ಈ ಎಲ್ಲ ಪರಿಗಣಿಸಿ ಕೈ ಬಿಡಬೇಕು ಅಂತ ಕೇಳಿದ್ರೆ ನಮ್ಮನ್ನ ಯಾವ ಕಾರಣದಿಂದ ಬಿಡುವುದಿಲ್ಲ ಅಂತ ಹೇಳಿದ್ದಾರೆ. ಇಷ್ಟು ಹೇಳ್ತಾ ನಮಗೆ ಇದನ್ನು ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀವಿ.
ಮುಕ್ತಿಗೊಳಿಸಬೇಕು.